ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ.
ಅಂತಹ ಶರಣ ಚರಿತಾಮೃತ ಕಾರ್ಯಕ್ರಮದ ಈ ದಿನದ ಗ್ರಂಥ ಪೂಜಾ ಕಾರ್ಯಕ್ರಮ ಕ್ಷೇತ್ರವಾಗಿರ್ತಕ್ಕಂತಹ ಹಾಗೂ ಡಾಕ್ಟರ್ ಗುರುಲಿಂಗ ಮಹಾಸ್ವಾಮಿಗಳ ನೇತ್ರಗಳಿರುವಂತಹ ಗ್ರಾಮ, ಅಂತಹ ಸುಕ್ಷೇತ್ರವಾಗಿರ್ತಕ್ಕಂತಹ ಅಗಡಿ ಗ್ರಾಮದಿಂದ ಈ ದಿನ ನೀರ್ಲಿಗಿಯ ಶರಣ ಚರಿತಾಮೃತದ ಗ್ರಂಥ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ನೀರ್ಲಿಗಿಯ ಆರಾಧ್ಯ ದೈವವಾಗಿರ್ತಕ್ಕಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಆ ನಿಮಿತ್ತವಾಗಿ ನೆರೆದಿರ್ತಕ್ಕಂಥ ಎಲ್ಲ ಸಕಲ ಸದ್ಭಕ್ತರು ಚಪ್ಪಾಳೆಯೊಂದಿಗೆ ಆ ಗ್ರಾಮಸ್ಥರಿಗೆ ಉಭಯ ಶ್ರೀಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಶುಭ ಹಾರೈಸೋಣ. ಜೋರಾದ ಚಪ್ಪಾಳೆ ಮೂಲಕ ಉಭಯ ಶ್ರೀಗಳ ಆಶೀರ್ವಾದ ಕಾಲ ಕಾಲಕ್ಕೂ ಅಗಡಿಯ ಸುಕ್ಷೇತ್ರಕ್ಕೆ ಸದಾವಕಾಲ ಇರಲಿ ಅಂತ ಹೇಳಿ ಶರಣ ಚರಿತಾಮೃತದ ನೀರ್ಲಿಗಿ ಉತ್ಸವದ ವೇದಿಕೆಯ ಮುಖಾಂತರ ಶುಭವನ್ನು ಕೋರ್ತಾ ಇದ್ದೇವೆ. ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಈ ದಿನದ ಗ್ರಂಥ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಶ್ರೀಗಳ ಕೃಪಾಶೀರ್ವಾದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಅಗಡಿ ಸುಕ್ಷೇತ್ರದ ಸಕಲ ಸದ್ಭಕ್ತರಿಗೂ ನೀರ್ಲಿಗಿ ಗ್ರಾಮದ ನೀರ್ಲಿಗಿ ಉತ್ಸವದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಮೈಕ್ ಇರುತ್ತೆ ಕೊಡ್ತೀನಿ ದೇವ ತಕ್ಕ ಜನ್ಮ ತಕ್ಕ ಪವಣ್ಣ. ಮೈಕ್.